ಮುಂಗಾರು ಪೂರ್ವದಲ್ಲಿ ಮೀನು ಶಿಕಾರಿ. ಮುಂಗಾರು ಮಳೆ ಸುರಿಯುತ್ತಿದ್ದಂತೆ ಗ್ರಾಮೀಣ ಭಾಗದಲ್ಲಿ ಮೀನು ಶಿಕಾರಿ ಆರಂಭಗೊಳ್ಳುತ್ತದೆ. ಧಾರಾಕಾರವಾಗಿ ಬೀಳುವ ಮಳೆ ಮೀನು ಶಿಕಾರಿಗೆ ಸುಗ್ಗಿ ಎನಿಸಿತು. ಸೂರ್ಯಾಸ್ತವಾಗ್ತಲೇ ಬೇಕಾದ ಸಲಕರಣೆಗಳನ್ನು ಹಿಡಿದು ಶಿಕಾರಿಗೆ ತೆರಳುತ್ತಿರುವ ದೃಶ್ಯ ಕಂಡುಬರುತ್ತದೆ. ತುಳುನಾಡಿನಲ್ಲಿ, ಅದರಲ್ಲಿಯೂ ತುಳುವಿನಲ್ಲಿ ಕರೆಯಲ್ಪಡುವ ಉಬೇರು ಎಂಬ ಪದ ಬಳಕೆ ಪ್ರಸ್ತುತ ಚಲಾವಣೆಯಲ್ಲಿದೆ. ವಾಡಿಕೆ ಪ್ರಕಾರ ಜೂನ್ ತಿಂಗಳಲ್ಲಿ ಮಳೆಗಾಲ ಆರಂಭ. ಸರಿಯಾದ ಮಳೆ ಸುರಿದು ಹಳ್ಳ ತೋಡುಗಳು ತುಂಬಿ ಹರಿಯುತ್ತಿದ್ದಂತೆ ಮೀನು ಶಿಕಾರಿ ಚಾಲನೆ ದೊರೆಯುತ್ತದೆ. ಆದರೆ ಈ ವರ್ಷ ಮೇ ತಿಂಗಳ ಅಂತ್ಯದಲ್ಲಿ ಸುರಿದ ಅಕಾಲಿಕ ಮಳೆಗೆ ಮೀನುಗಳು ಮೇಲೆದ್ದು ಬರುತ್ತಿದೆ. ಬೇಸಿಗೆ ಮುಗಿಯುತ್ತಿದ್ದಂತೆ ಭೂಮಿಯಲ್ಲಿನ ನೀರು ಇಂಗುವ ಸಂದರ್ಭ ಮೀನುಗಳು ಕೂಡ ನೀರನ್ನು ಅರಸಿಕೊಂಡು ಭೂಮಿಯ ಅಡಿಭಾಗ ಸೇರುತ್ತದೆ. ಅದೇ ಮೀನು ಮಳೆಗಾಲ ಆರಂಭವಾದಾಗ ಮೇಲೆದ್ದು ಬರುತ್ತಿದೆ. ಅದನ್ನೇ ಗುರಿಯಾಗಿಸಿಕೊಂಡು ಕತ್ತಿ ಅಥವಾ ಇನ್ನಿತರ ಸಾಧನಗಳ ಮೂಲಕ ಬೇಟೆಯಾಡಲ್ಪಡುತ್ತದೆ. ಏಡಿ, ಆಮೆ, ತುಳುವಿನಲ್ಲಿ ಕರೆಯಲ್ಪಡುವ ಮೊರಂಟೆ, ಮುಗುಡು, ಕಿಜಾನ್, ಮಡೆಂಜಿ, ಪುರಿಯೋಲು ಹಾಗೂ ಪೂಮೀನುಗಳು ಧಾರಾಳವಾಗಿ ಸಿಗುತ್ತದೆ. ಅವೆಲ್ಲವುಗಳನ್ನು ಶಿಕಾರಿ ನಡೆಸಿ ರಾತ್ರೋರಾತ್ರಿ ಪದಾರ್ಥವನ್ನು ಸಿದ್ಧಪಡಿಸಲಾಗ್ತದೆ. ಶುಚಿ ರುಚಿಯಾದ ಮೀನಿನ ಪುಳಿಮಂಚಿ, ಸಾಂಬಾರ್ ಸವಿಯುವುದೇ ಒಂದು ಅರ್ಥದಲ್ಲಿ ಮಳೆಗಾಲದ ಆನಂದವನ್ನು ಹೆಚ್ಚಿಸ್ತದೆ. ಸಿಹಿ ನೀರಿನ ಮೀನುಗಳು ಇವು ಆಗಿರುವುದರಿಂದ ಗ್ರಾಮೀಣ ಭಾಗದಲ್ಲಿ ಸಿಗುವ ಮೀನಿನ ತಾಜಾತನ ಬೇಡಿಕೆಯನ್ನು ಹೆಚ್ಚಿಸ್ತದೆ. ನಿರಂತರ ಮಳೆ ಸುರಿದರೆ ಸುಮಾರು 15 ದಿನಗಳ ಕಾಲ ಊರಿನ ಮೀನಿನ ಸವಿ ಸವಿಯುವ ಅವಕಾಶ ಒದಗಿ ಬರುತ್ತದೆ. ಕೈಯಲ್ಲಿ ಟಾರ್ಚ್ ಅಥವಾ ಸೈಕಲ್ ಟೈರ್ಗಳನ್ನು ಹೊತ್ತಿಸಿ ಅದರ ಬೆಳಕನ್ನು ಆಶ್ರಯಿಸಿಕೊಂಡು ಹರಿಯುವ ನೀರಿನಲ್ಲಿ ಮೀನುಗಳು ಬರುವಿಕೆಗೆ ಕಾಯುತ್ತಾ ನಡೆಸುವ ಶಿಕಾರಿ ಅತ್ಯಂತ ಸಂತೋಷವನ್ನುಂಟು ಮಾಡುತ್ತದೆ.